ದೇವರಿಗೆ ಮಹಿಮೆ ಉಂಟಾಗಲಿ. ಈಗಲಂತೂ ತೃಪ್ತಿ ಇಲ್ಲದ ಮನುಷ್ಯರಾಗಿದ್ದಾರೆ. ಆ ಕಾಲದಲ್ಲಿ ಈ ರೀತಿ ಸ್ವಭಾವಗಳು ಇರಲಿಲ್ಲ. ಅಂದರೆ ಹಣದಾಸೆ, ಈಗೋ ಪ್ರಾಬ್ಲಮ್ ಜಾಸ್ತಿ ಆಗಿದೆ, ವೈರಾಗ್ಯಗಳು ಹೆಚ್ಚಾಗ್ತಿದೆ, ಹೊಟ್ಟೆ ಕಿಚ್ಚುಗಳು ಹೆಚ್ಚಾಗ್ತಾಯಿದೆ. ಅವಾಗೆಲ್ಲ ಕಮ್ಮಿ ಇತ್ತು, ಪ್ರೀತಿ ಇತ್ತು. ಅಕ್ಕದ ಪಕ್ಕದಲ್ಲಿ ಒಂದು ಎಲ್ಪಿಂಗ್ ನೇಚರು, ಸಹನೆ ಎಲ್ಲ ಚೆನ್ನಾಗಿತ್ತು. ಈಗ ಈ ಲೋಕದ ಆಸೆಗಳು ಅಧಿಕವಾಗಿ ದೇವರು ಏನೇ ಕೊಟ್ಟರೂ, ಒಂದು ಉದಾಹರಣೆಗೆ ಒಂದು ಕಾರ್ ಬೇಕಂತೇಳಿ ಕೇಳಿದಾಗ ಆ ಕಾರ್ ಕೊಡ್ತಾರೆ. ಕೊಟ್ಟಾದ ಮೇಲೆ ಇನ್ನೂ ಚೆನ್ನಾಗಿರೋ ಕಾರ್ ತಗೊಂಡಿದ್ರೆ ಚೆನ್ನಾಗಿರ್ತದಲ್ಲ, ಇದನ್ನು ತಗೊಂಡವಲ್ಲ ಇನ್ನೂ ಕ್ವಾಲಿಟಿ ಉಳ್ಳದ್ದು ಅಂತ. ಆಮೇಲೆ ಮನೆ, ಅಯ್ಯೋ ಇನ್ನೂ ಚೆನ್ನಾಗಿ ಕಟ್ಟಿದರೆ ಚೆನ್ನಾಗಿರ್ತಿತ್ತಲ್ಲ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಒಂದು ಗಾಡಿ ವಿಷಯದಲ್ಲಾಗಲಿ, ಡ್ರೆಸ್ ವಿಷಯದಲ್ಲಾಗಲಿ, ಏನೇ ಮಾಡಿದ್ರೂ ಕೂಡ ಅವರ ಹೃದಯಾಂತರಾಳದಿಂದ ಅವರು ಬಯಸುವುದೇನಂತ ಹೇಳಿದ್ರೆ, ಇನ್ನೂ ಅಧಿಕವಾಗಿ, ಇನ್ನೂ ಇದು ಸಿಕ್ಕ ಮೇಲೆ ಅದು ಕೊಟ್ಟರೆ ಏನು ದೇವರು, ಇದು ಕೊಟ್ಟ ಮೇಲೆ ಅದು ಕೊಟ್ಟರೆ ಏನು ದೇವರು, ಇನ್ನೂ ಚೆನ್ನಾಗಿರೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಆದರೆ ತೃಪ್ತಿ ಇಲ್ಲದ ಜೀವನ ಅದು ಏನಕ್ಕೆ ಅಂದರೆ ಲೋಕಕ್ಕೆ ಸಂಬಂಧಪಟ್ಟಿದ್ದಾಗಿದೆ. ಉದಾಹರಣೆಗೆ 1 ತಿಮೋತಿ 6:9 ಓದ್ತೀನಿ. ಐಶ್ವರ್ಯವಂತರಾಗಬೇಕೆಂದು ಮನಸ್ಸು ಮಾಡಿಕೊಂಡವರು ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಬುದ್ಧಿ ವಿರೋಧವಾಗಿಯೂ ಹಾನಿಕರವಾಗಿಯೂ ಇರುವ ಅನೇಕ ಆಸೆಗಳಲ್ಲಿ ಬೀಳುತ್ತಾರೆ. ಐಶ್ವರ್ಯವಂತ ಆಗ್ಬೇಕಂತೇಳಿ ದುಷ್ಪ್ರೇರಣೆ ಮಾಡಿಕೊಂಡು ಉರುಳಿನಲ್ಲಿ ಸಿಕ್ಕಿಕೊಂಡು ಹಾನಿಕರವಾಗಿಯೂ ಬಹಳ ಅನೇಕ ಆಸೆಗಳಲ್ಲಿ ಬಿದ್ದು, ಇಂಥ ಆಸೆಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತದೆ. ಈ ಆಸೆ ಏನಾಗುತ್ತಂದರೆ ಕಡೆಯದಾಗಿ ಅವರು ಅಳೆದು ಹೋಗೋದಕ್ಕೆ ಸಂಹಾರಕ್ಕೆ ಹೋಗಿ ಮುಳುಗುತ್ತದೆ. ಹಣದಾಸೆಯು ಸಕಲ ವಿಧವಾದ ಕೆಟ್ಟತನಕ್ಕೆ ಮೂಲವಾಗಿದೆ. ಕೆಲವರು ಇದಕ್ಕಾಗಿ ಆತುರಪಟ್ಟು ಅದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಮ್ಮನ್ನು ತಿವಿಸಿಕೊಳ್ಳುತ್ತಿದ್ದಾರೆ. ಈಗ ಜನಗಳಿಗೆ BP, sugar, tension, pressure ಏನಕ್ಕಂತ ಹೇಳಿದ್ರೆ, ಮನುಷ್ಯರು ಮನುಷ್ಯರನ್ನ ಹೋಲಿಸ್ಕೊಳ್ಳೋದು, ಅವ್ರಿಗಿನ್ನ ನಾವು ಚೆನ್ನಾಗಿದೆ ಅಂತ ಹೇಳೋದು, ದುಡ್ಡಿಲ್ಲ ಅಂದರೆ ಗೌರವಿಸೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಅವ್ರಿಗಿನ್ನ ನಾವು ಹೆಚ್ಚಾಗಿರ್ಬೇಕಂತೇಳಿ ಯಾರಿಗೂ ಗೊತ್ತಿಲ್ಲದೆ ಸಾಲಗಳು ಮಾಡೋದು, ಈ ರೀತಿಯಾಗಿ ತನ್ನ ಮೋಸ ವಂಚನೆಗಳಿಂದ ಇನ್ನೂ ಏನು ಮಾಡಿದ್ರೂ ಸರಿ ನಾವು ಚೆನ್ನಾಗಿರ್ಬೇಕಂತೇಳಿ ಈ ರೀತಿಯಾದ ಸ್ವಭಾವಗಳಲ್ಲಿ ಅವರು ತನ್ನ ಜೀವಿತವನ್ನು ಆಸೆ, ಲೋಕದ ಆಸೆಗಳಿಗೆ ಮುಳುಗು ಹೋಗಿ ತನ್ನ ಜೀವಿತವನ್ನೇ ನಾಶನ ಮಾಡಿಕೊಳ್ತಾರೆ. ಒಂದು ಸಲೀಂ ಅನ್ನೋರು ಒಂದು ಸಾಕ್ಷಿಯನ್ನು ನಾನು ಕೇಳಿದೆ.
ಕೆಲಸಕ್ಕೆ ಹೋಗಿ ಬಂದ ಮೇಲೆ ಫ್ರೆಂಡ್ಸ್ ಎಲ್ಲ ಸಂಜೆ ಟೈಮಲ್ಲಿ ಬೀರ್ ಕುಡಿಯೋಕೆ ಹೋಗ್ತಿದ್ರಂತೆ. ಇವ್ರನ್ನ ಸುಮ್ಮನೆ ಕರೆದ್ರಂತೆ. ಸರಿ, ಇದು ಒಂದು ಲೈಫು, ಇದು ಒಂದು ಲೈಫ್ ತಾನೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಅವರು ಅದನ್ನು ಪ್ರಾಕ್ಟೀಸ್ ಮಾಡಿದ್ರಂತೆ. ಅಂದರೆ ಫ್ರೆಂಡ್ಸು ಬಂದು ಮಾಡ್ತಿರೋದನ್ನು ಇವರು ಮಾಡಿ ಲಾಸ್ಟಲ್ಲಿ ಕುಡಿದು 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 ಇವರಿಗೆ ಕಾಯಿಲೆ ಬಂದು ಅದರಿಂದ ಆ ಹಣಗಳೆಲ್ಲ ಮಗುಗೆ ಮೈ ಚೆನ್ನಾಗಿಲ್ಲ ಅಂತೇಳಿ ಸುಳ್ಳು ಹೇಳಿ ಮಗನಿಗೆ ಅವ್ನು ಚೆನ್ನಾಗಿದ್ರೂ ಕುಡಿಯೋದಕ್ಕೋಸ್ಕರ ತಂದು ಕುಡಿದು ಮತ್ತು ಹೆಂಡ್ತಿನ ಹೊಡಿಯೋದು, ಅದಕ್ಕೆ ಮುಂಚೆ ಇರಲಿಲ್ಲ, ಹೆಂಡ್ತಿ ಹೋಗಿ ಆಮೇಲೆ ಹೆಂಡ್ತಿ ಬಿಟ್ಟು ಬೇರೆಯವ್ರ ಜೊತೆ ಮದುವೆ ಆಗಿ ಇವರಿಗೆ ಸೀರಿಯಸ್ ಆಗಿ ಆಮೇಲೆ ಇವರು ಇರುವ ಸಾಲಗಳು ಕುಡಿದು ಕುಡಿದು ಸಾಲ ಇರೋ ಅಪ್ಪ ಅಮ್ಮ ಇರೋ ಒಂದು ಮನೇನ ಇವರು ಸೈನ್ ಮಾಡಿ ಆ ಅಪ್ಪ ಅಮ್ಮಗಳು ಕೊಟ್ಟು ಎಲ್ಲ ಸಾಲ ತೀರಿಸಿ ಮತ್ತೆ ಜೀವನನೇ ವಿರಕ್ತಿಯಾಗಿ 2 ಕಿಡ್ನಿ ಹೋಗಿ ಮರಣ ಆಪತ್ತಿಗೆ ಬರೋವರೆಗೂ ಆಯಿತು. ಅವರು ಆವಾಗ ನೆನೆಸಿದ್ರಂತೆ. ಇದಕ್ಕೆ ಕಾರಣ ಏನಂದರೆ, ಪ್ರಾರಂಭದಲ್ಲಿ ಒಂದು ಚಿಕ್ಕ ಫ್ರೆಂಡ್ಸ್ ಜೊತೆ ಸೇರಿ ಒಂದು ಡ್ರಾಪ್ ಬೀರ್ ತಗೊಂಡಿತ್ತು. ಅದಕ್ಕೆ ಮುಂಚೆ ಒಂದು ಡ್ರಾಪ್ ಆಲ್ಕೋಹಾಲ್ ಅವ್ರ ಶರೀರದಲ್ಲಿ ಇಲ್ದಿದ್ದಿದ್ದು, ಇವಾಗ ಆಲ್ಕೋಹಾಲ್ ಇಲ್ಲದೇ ಇದ್ದರೆ ಜೀವನ ಮಾಡೋಕ್ಕಾಗಲ್ಲ ಅನ್ನೋಷ್ಟಿಗೆ ಬಂದ್ಬಿಟ್ರಂತೆ. ಇವಾಗ ಎಲ್ಲ ಹೋಯ್ತು. ಅಪ್ಪ ಅಮ್ಮಂದರು ದೂಷಿಸ್ಬಿಟ್ಟು ಹೋಗ್ಬಿಟ್ರು. ಒಬ್ಬನೇ ಮಗ, ಮನೆ ಹೋಯ್ತು, ಆರೋಗ್ಯ ಹೋಯ್ತು, ಹೆಂಡ್ತಿ ಮಗನೂ ಅವರು ಬೇರೆ ಅವ್ರು ಫೋನ್ ಮಾಡಿ ನಾವು ಡೈವರ್ಸ್ ಅಂತೀನಿ, ನೀವೇನು ಸ್ವಲ್ಪ ದಿನದಲ್ಲಿ ಸಾಯ್ತೀಯ ಅಂತ, ನಮ್ಮನ್ನು ಯಾರು ಸಾಕೋದಂತ ಅವರು ಹೋದರು. ಈಗ ಎಲ್ಲನೂ ಹೋಗಿ ಇವಾಗ ಜೀವ ಹೋಗೋ ಸಮಯದಲ್ಲಿ ಕುತ್ಕೊಂಡು ಅವಾಗ ಕಣ್ಣೀರು ಬಿಡ್ತಾ ಇದ್ದಾರೆ. ಇದರ ಅರ್ಥ ಏನಂದರೆ, ಈ ಸೈತಾನನು ಸ್ಟಾರ್ಟಿಂಗಲ್ಲಿ ಪಾಪ ಅನ್ನೋದನ್ನು ಟೇಸ್ಟ್ ಕೊಡ್ತಾನೆ. ಪ್ರಾರಂಭದಲ್ಲಿ ಇದು ಟೇಸ್ಟ್ ಆಗಿದೆ, ಇದು ಮಾಡು ಅಂತ ಹೇಳಿ ತೋರಿಸ್ತಾನೆ. ಯಾವುದೋ ಒಂದು ವಿಷಯ, ಹಣದ ಆಸೆ ಆಗಲಿ ಏನೋ ಒಂದು, ಅದು ಇನ್ನೇನು ಕೈಗೆ ಸಿಕ್ಬಿಡ್ತು ಬಿಡು, ಇನ್ನೇನು ಕೈ ಸ್ವಲ್ಪ ಹತ್ರನೇ ಇದೆ, ಕೈ ಚಾಚಿದ್ರೆ ಸಿಗುತ್ತಂದ್ರೆ ಸ್ವಲ್ಪ ದೂರ ಇದೆ, ಇನ್ನೇನು ಕೈ ಚಾಚಿ ಸಿಗುತ್ತಂತ ಹೋಗ್ತಾ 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 ಅದು ಹೋಗ್ತಾನೆ ಇರುತ್ತೆ, ಕೈಗೆ ಸಿಗಲ್ಲ. ತಿರುಗಿ ನೋಡೋಷ್ಟೊತ್ತಿಗೆ ಎಲ್ಲ ಕಳ್ಕೊಂಡಿರ್ತೀವಿ. ಈಗ ಮನುಷ್ಯನ ಸಮಾಧಾನ, ನೆಮ್ಮದಿ, ಶಾಂತಿ ಏನೇನಿಲ್ಲ ಕುಟುಂಬಗಳಲ್ಲಿ. ಅಂದರೆ ಆಡಂಬರವಾದ ಡ್ರೆಸ್ ಹಾಕಬೇಕು, ಆಡಂಬರವಾದ ಮನೆ, ಆಡಂಬರವಾಗಿ ಒಂದು ಆಡಂಬರ ಮನೆ ಇರಲೇಬೇಕು, ಮಕ್ಕಳಿಗೆ ಈ ಥರನೇ ಇರಬೇಕು, ಆ ಥರ ಸೆಟ್ಟಿಂಗ್ ಬಂದಿದೆ. ನಾನು ಈ ಲೋಕದ ಆಶೀರ್ವಾದಕ್ಕೆ ತಪ್ಪಾಗಿ ಹೇಳ್ತಿಲ್ಲ. ಇದೇ ರೀತಿ ಆತ್ಮಿಕದಲ್ಲಿ ಬಡವನಾಗಿದ್ದೀರಲ್ಲ, ಆತ್ಮಿಕದಲ್ಲಿ ಬಡವನಾಗಿದ್ದೀವಲ್ಲ, ಇದನ್ನ ದೇವ್ರು ಹೇಳ್ತಾರೆ, ಮೊಟ್ಟ ಮೊದಲು ಸಾರಿ ದೇವರ ರಾಜ್ಯವನ್ನು ನೀತಿಯನ್ನು ಹುಡುಕ್ರಿ ಅಂತ. ಮತ್ತೆ 6:33 ನಮ್ಮ ಕೆಲಸ ಆತ್ಮಿಕದಲ್ಲಿ ದೇವರನ್ನು ಹುಡುಕ್ತಾ ಇದ್ದಾಗ ಅವರು ಏನು ಮಾಡ್ತಾರೆ, ಲೋಕದ ಆ ಟೈಮಿಗೆ ಅವಶ್ಯಕತೆನ ತೀರಿಸ್ತಾರೆ.
ಇವಾಗ ಮಕ್ಕಳಿಗೆ ನಾವು ಎತ್ತವರು, ನಮಗೆ ಅವರು ಊಟ ಕೊಡದೆ ಬಟ್ಟೆ ಕೊಡದೆ ನಮಗೆ ಆಸೆಯಿಂದ ತಾನೇ ಇದೆಲ್ಲ ಆಪತ್ತಿಗೆ ಮಾಡ್ತಾ ಇದ್ವಿ. ನಮ್ಮನ್ನು ಸೃಷ್ಟಿ ಮಾಡಿದವರು ತಂದೆ ತಾಯಿ ಈಕಿನ ಮೇಲಾದವರು. ತಾಯಿ ಹತ್ರ ಹೋಗಿ ತಂದೆ ಹತ್ರ ಹೋಗಿ ನೀನು ಮೀನು ಕೇಳಿದ್ರೆ ಅವರು ಹಾವು ಕೊಡ್ತಾರ, ಬ್ರೆಡ್ ಕೇಳಿದ್ರೆ ಕಲ್ಲು ಕೊಡ್ತಾರೆ, ಇದು ತಿನ್ನಂತ. ಅವ್ರಿಗಿನ್ನ ದೊಡ್ಡ ದೇವರು ನಾನು, ಅವ್ರಿಗಿನ್ನ ಹೆಚ್ಚಾಗಿ ತಾಯಿ ಮರೆತರು ನಾನು ಮರೆಯೋದಿಲ್ಲ ಅಂತಾರೆ. ಅಂದರೆ ನಾವು ಆತ್ಮಿಕದಲ್ಲಿ ಬಡವರಾಗಿದ್ದೀವಿ, ಲೌಕಿಕದಲ್ಲಿ ನಾವು ಆಡಂಬರವಾಗಿರ್ಬೇಕಂತ ಆ್ಯಕ್ಟಿಂಗ್ ಮಾಡ್ಕೊಂಡಿದ್ದೀವಿ, ಬೇಕಂತೇಳಿ ತೃಪ್ತಿ ಇಲ್ಲದೆ ಜೀವನ ಮಾಡ್ತಾ ಇದ್ದೀವಿ. ಆದರೆ ಆತ್ಮಿಕದಲ್ಲಿ ಬಡವರಾಗಿ, ಆತ್ಮಿಕದಲ್ಲಿ ಶ್ರೀಮಂತರಾಗಿದ್ದಾಗ, ಆತ್ಮಿಕ ದಾಹದಲ್ಲಿದ್ದಾಗ ಲೋಕದಲ್ಲಿ ನಮಗೆ ಅವಶ್ಯಕತೆಗಳನ್ನ ಅದೇ ಎಲಿಯಾಗೆ ಊಟ ಬೇಕಂತೇಳಿ ಕಾಗೆಗಳ ಮೂಲಕ ತರಿಸಿಕೊಟ್ರು. ಐಗುಪ್ತ ದೇಶ 40 ವರ್ಷಗಳು ಅವರಿಗೆ ಆಕಾಶದ ಮನ್ನ ಕಾಡೆಗಳನ್ನ ಕೊಟ್ಟು ಪೋಷಿಸಿದ್ರು. 40 ವರ್ಷ ಬಟ್ಟೆಗಳೆಲ್ಲ ಕೊಟ್ಟು ನೀರೆಲ್ಲ ಕೊಟ್ಟು ಪೋಷಿಸಿದ್ರು. ಹಗಲೊತ್ತು ಅದನ್ನೇ, ಅದು ಉದಾಹರಣೆನೇ ಅದು. ಹಗಲೊತ್ತು ಮಕ್ಕಳಿಗೆ ಬಿಸಿಲು ಹೊಡಿತಂತ ಮೇಘಸ್ತಂಭ, ರಾತ್ರಿ ಬೆಳಕಿಲ್ಲ ಅಂತ ಅಗ್ನಿಯಾಗಿ ನಿಲ್ತಾ ಇದ್ರು. ಅಷ್ಟಾಗಿ 40 ವರ್ಷ ಇದ್ರ ಉದಾಹರಣೆ. ಒಂದು 4 ಜನ ಕುಟುಂಬಗಳನ್ನ ಕಾಪಾಡೋಕ್ಕಾಗದರೆ ದೇವ್ರನ್ನ ನಾವು ಆರಾಧನೆ ಮಾಡ್ತಿಲ್ಲ. ಅಂದರೆ ನಾವು ಆತ್ಮಿಕದಲ್ಲೇ ಇರಬೇಕು, ಬೆಳೆದಿರಬೇಕು. ಲೌಕಿಕವಾದಿ ಲೋಕದ ಅವಶ್ಯಕತೆಗಳು ದೇವರು ಆ ಟೈಮಿಗೆ ಕೊಡ್ತಾ ಇರ್ತಾರೆ. ಬಟ್ ಅಷ್ಟರೊಳಗೆ ನಮಗೆ ಸಿಗೋ ದೇವ್ರು ಕೊಡೋವರೆಗೂ ನಮಗೆ ವೆಯ್ಟ್ ಮಾಡುವಷ್ಟು ತಾಳ್ಮೆ ಇಲ್ದಂಗೆ ಆ ಥರ ಪಟ್ಕೊಂಡು ನಾವೇ ಪ್ಲ್ಯಾನ್ ಮಾಡ್ಕೊಂಡು ಅದು ಮಾಡ್ತೀವಿ, ಇದು ಮಾಡ್ತೀವಿ, ಇದು ಮಾಡ್ತೀವಿ, ನೀನು ಸಹಾಯ ಮಾಡು, ಸಹಾಯ ಮಾಡು ಅಂತೇಳಿ ದೇವ್ರ ಚಿತ್ತ ಇದೆಯಾ ಚಿತ್ತವಿಲ್ವಾ ಏನು ಗೊತ್ತಿಲ್ಲದ ಹಾಗೆ ಅಜ್ಞಾನವಾಗಿ ಜ್ಞಾನ ಇರೋದಿಲ್ಲ. ದೇವ್ರು ಇಲ್ಲದೆ ಇದ್ದಾಗ ಎಲ್ಲ ಮಾಡಿ ಹಾಳು ಮಾಡ್ಕೊಂಡು ಆಮೇಲೆ ದೇವ್ರನ್ನ ಬ್ಲೇಮ್ ಮಾಡೋದು, ಈ ದೇವ್ರು ನನಗೆ ಆಗಿಲ್ಲ ಅಂತ. ಇಲ್ಲಿ 7ರಲ್ಲಿ ಎಷ್ಟು ಸ್ಪಷ್ಟವಾಗಿದೆ ನೋಡ್ರಿ. ಇಲ್ಲಿ ದೇವರು ವಾಕ್ಯ ಹೇಳ್ತಿದ್ರೆ, ನಾವು ಲೋಕದೊಳಕ್ಕೆ ಏನು ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನು ತಕ್ಕೊಂಡು ಹೋಗಲಾರವು. ನಮಗೆ ಅನ್ನ ವಸ್ತುಗಳಿದ್ದರೆ ಸಾಕು. ಅಂದರೆ ದೇವರು ಆಸೆ ಪಡೋದಲ್ಲ, ಆ ಟೈಮಿಗೆ ಮನೇನ ಅನ್ನ ವಸ್ತ್ರಕ್ಕೆನ ಏನು ಬೇಕೋ ಅದು ಆ ಟೈಮಿಗೆ ಕೊಡ್ತಾ ಇರ್ತಾರೆ. ಆ ಸ್ಟೆಪ್ ಬೈ ಸ್ಟೆಪ್ ನಾವು ಆತ್ಮಿಕದಲ್ಲಿ ಬೆಳೀತಾ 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 ಅವರು ನಮಗೆ ಲೌಕಿಕವಾದ ಆಶೀರ್ವಾದನ ಅವ್ರು ಕೊಡ್ತಾರೆ. ಆದರೆ ನಾವೇನು ಮಾಡ್ತಾ ಇದ್ದೀವಿ, ಅವ್ರು ಎಷ್ಟು ಕೊಟ್ರೇನು ತೃಪ್ತಿ ಇಲ್ಲದೆ ಇನ್ನೂ ಬೇಕು ಇನ್ನೂ ಬೇಕು ಅಂಥೇಳಿ ಲೌಕಿಕವಾದ ಆಸೆ ಪಾಸೆಗಳಲ್ಲಿ ಮುಳುಗಿ ನಾವು ಉದಾಹರಣೆಗೆ ಸೈತಾನನು ಪ್ರಾರಂಭದಲ್ಲಿ ಯಾವುದೇ ಒಂದು ಪಾಪ ಆದರೂ ಸ್ಟಾರ್ಟಿಂಗಲ್ಲಿ ಟೇಸ್ಟಾಗಿ ಇರುವಂತೆ ಮಾಡಿ ಒಂದು ಹೆಣ್ಣಾದರೂ ಸರಿ ಅದರಲ್ಲಿ ಹೋಗಿ ಮುಳುಗಿ ಸ್ಟಾರ್ಟಿಂಗಲ್ಲಿ ಇದೇ ಥರ ಎಲ್ಲ ವಿಧದಲ್ಲೂ ಸ್ಟಾರ್ಟಿಂಗಲ್ಲಿ ಟೇಸ್ಟ್ ಆಗಿದೆ ಅಂತ ಹೋಗಿ ಆಮೇಲೆ ಅದರಿಂದ ಜೀವನನೇ ಹಾಳು ಮಾಡಿಕೊಂಡು ತನ್ನ ಲೈಫು ಬಾಳುವಂಥ ಒಂದು ಬೆಲೆಯುಳ್ಳ ಬಾಳು, ಒಂದೇ ಒಂದು ಬಾಳು, ಅದು ಹ್ಯಾಪಿ ಜಾಯ್ ಆಗಿ ಜೀವಿಸುವಂಥ ಬಾಳನ್ನು ಕೆಡಿಸ್ಕೊಂಡು ಸೈತಾನನು ಪ್ರಾರಂಭದಲ್ಲಿ ಟೇಸ್ಟ್ ಆಗಿರೋ ಥರ ಮಾಡಿ ಅವನು ಮುಳ್ಳಿನಲ್ಲಿ ಬಿಗಿಸಿ ತನ್ನ ಜೀವಿತವನ್ನೇ ಹಾಳು ಮಾಡಿಬಿಡ್ತಾನೆ. ಹಣ ಬಂದ್ಬಿಟ್ಟು ಸಮಾಧಾನ ಕೊಡಲ್ಲ, ಆರೋಗ್ಯ ಕೊಡಲ್ಲ, ಆಯುಸ್ ಕೊಡಲ್ಲ, ಸಂತೋಷ ಕೊಡಲ್ಲ, ಸಮಾಧಾನ ಕೊಡಲ್ಲ, ಪರಲೋಕ ರಾಜ್ಯ ಸಿಗೋದಿಲ್ಲ. ಬರ್ಬೇಕಾದ್ರೆ ನಾವೇನು ಎಜುಕೇಷನ್ ತಗೊಂಬಂದಿಲ್ಲ, ಮಣ್ಣಿಗೆ ಹೋದ್ಮೇಲೆ ಇವನಿಷ್ಟು ಓದಿದ್ದಾನಂತಲ್ಲ, ಯಾವಾಗ ಮಣ್ಣು ಮಾಡ್ತೀರಾ ಅಂತಾರೆ. ಈ ಸೆಂಟ್ರ್ ಗ್ಯಾಪಲ್ಲಿ ಬಾಳ್ಬೇಕಾದ್ರೆ ನಮಗೆ ಏನೇನು ಯಾವ್ಯಾವ ಟೈಮಲ್ಲಿ ಏನೇನು ಅವಶ್ಯಕತೆಗಳು ಬೇಕು ಅದನ್ನೆಲ್ಲ ಪೂರೈಸೋರಾಗಿದ್ದಾರೆ. ಮುಖ್ಯವಾಗಿ ದೇವರು ಮಾತಾಡ್ತಿರೋದು ಮನುಷ್ಯನಿಗೆ ಆ ಟೈಮಿಗೆ ಏನು ಬೇಕು ಅದು ಕೊಡ್ತಾರೆ, ಬಟ್ ಮನುಷ್ಯನಿಗೆ ತೃಪ್ತಿ ಇಲ್ಲ. ದೇವರು ಕೊಡ್ತಾ ಇದ್ರೂ ಕೂಡ ತೃಪ್ತಿ ಇಲ್ಲದೆ ಇನ್ನೂ ಅತಿ ಭೋಗದ ಆಸೆಯಿಂದ ಮರುಳಿಗೆ ಬಿದ್ದು ತನ್ನ ಲೈಫನ್ನೇ ಸ್ಪಾಯ್ಲ್ ಮಾಡ್ಕೊತಾ ಇದ್ದಾನೆ. BP, sugar, ವ್ಯಾಧಿಗಳಿಂದ ಹಣಗಳೆಲ್ಲ ಆಸ್ಪತ್ರೆಗೆ ಖರ್ಚು ಮಾಡಿಕೊಂಡು ನೆಮ್ಮದಿ ಇಲ್ಲದೆ, ಸಮಾಧಾನ ಇಲ್ಲದೆ ಆಡಂಬರವಾಗಿ ಮದುವೆ ಮಾಡೋದು, ಅವರಿಗೆ ಎಷ್ಟು ಇದೆಯೋ ಅಷ್ಟು ಸ್ತೋಮತೆ ತಕ್ಕಂತೆ ಅವರು ಮದುವೆ ಮಾಡೋದಿಲ್ಲ. ಈ ರೀತಿ ಆಡಂಬರ ಮಾಡಿ ಎಲ್ಲ ಸಾಲಗಾರ, ಮದುವೆ ಆದ ತಕ್ಷಣ ಅವರು ಸಾಲಗಾರರಾಗ್ತಾರೆ. ಇರೋದರಲ್ಲೇ ತೃಪ್ತಿಯಾಗಿ ಮಾಡೋದನ್ನು ಬಿಟ್ಟು ಮಾಡಿ ಒಂದು ದಿನ ಒಂದು ಮದುವೆಗೆ ಮಾಡಿ ಲೈಫ್ ಲಾಂಗ್ ಸಾಲಗಾರರಾಗಿ ಕಷ್ಟಪಡಬೇಕಾಗಿದೆ. ಈ ರೀತಿಯಾಗಿ ಮಾಡಿದ್ದಾರೆ ದೇವರು. 6ನೇ ಅಧ್ಯಾಯದಲ್ಲಿ 1 ತಿಮೊಥೆ 6:6 ಸಂತುಷ್ಟಿ ಸಹಿತವಾದ ಭಕ್ತಿಯ ದೊಡ್ಡ ಲಾಭವೇ ಸರಿ. ದೇವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸಂತೃಪ್ತಿ ಸಹಿತವಾದ ಭಕ್ತಿಯೇ ದೊಡ್ಡ ಲಾಭವೇ. ನಮಗೆ ಹೃದಯಾಂತರಾಳದಲ್ಲಿ ಸಂತೃಪ್ತಿಯಾದ ಒಂದು ಆಸೆ ಇರಬೇಕು, ಸಂತೃಪ್ತಿ ಇರಬೇಕು. ದೇವ್ರು ಕೊಟ್ಟಿರೋದ್ರಲ್ಲಿ ಸ್ತುತಿಸ್ಕೊಂತ ಇರೋದರಲ್ಲಿ ಬಾಳೋದಕ್ಕೆ ಕಲಿಬೇಕು. ಇನ್ಕಮ್ ಎಷ್ಟು ಬರುತ್ತೋ ಅದರಲ್ಲಿ ತನ್ನ ಲೈಫನ್ನು ಸೆಟ್ಲ್ ಮಾಡ್ಕೊಳ್ಳೋದಕ್ಕೆ ಅದನ್ನು ಪ್ರಾರ್ಥನೆ ಮಾಡಿ ಅದರಿಂದನೇ ಡಬಲ್ ಮಾಡಿ ಬ್ಲೆಸ್ ಮಾಡ್ತಾರೆ. ಪ್ರಾರಂಭ ಅಲ್ಪವಾಗಿದ್ರೂ ಮುಗಿಂಪು ಚೆನ್ನಾಗಿರಬೇಕು. ದೇವರಲ್ಲಿ ಯಾವಾಗಲೂ ಪ್ರಾರಂಭಕ್ಕಿಂತ ಎಂಡು ಚೆನ್ನಾಗಿರುತ್ತೆ. ಎಲ್ಲರ ಲೈಫ್ಗಳು ಎಲ್ಲರದು ಎಂಡು ಬಂದು ಸೂಪರಾಗಿರುತ್ತೆ. ನಿಧಾನಕ್ಕೆ ತಗೊಂಡೋಗ್ತಾರೆ, ತಾಳ್ಮೆಯಿಂದ ಸಹನೆಯಿಂದ ಕ್ಲೀನಾಗಿ ತಗೊಂಡೋಗಿ ಎಂಡು ಮಾಡ್ತಾರೆ. ಆದರೆ ಮನುಷ್ಯನು ಪ್ರಾರಂಭದಿಂದಲೇ ಆತುರಪಟ್ಟು ತನ್ನ ಜೀವಿತವನ್ನು ನಾಶನ ಮಾಡಿಕೊಳ್ತಾನೆ. ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಸಂತೃಪ್ತಿಯಾದ ಸಹಿತವಾದ ಭಕ್ತಿಯೇ ದೇವರಿಗೆ ಇಷ್ಟ ಅಂತ ಹೇಳಿದ್ದೀರಾ ಯೇಸಪ್ಪ.
ನಾವು ಅತಿಯಾದ ಹಣದ ಆಸೆಯಿಂದ ಏಸಯ್ಯ ಈ ಲೋಕದಲ್ಲಿ 60-70 ವರ್ಷದಲ್ಲಿ ಆಡಂಬರವಾಗಿ ಜೀವಿಸಬೇಕು ಅಂತ ಹೇಳಿ, ಇದಕ್ಕಿನ್ನ ಇನ್ನೊಂದು ಬಾಳಿದೆ. ಇಲ್ಲಿ ನಮ್ಮ ಆತ್ಮಿಕ ಆಶೀರ್ವಾದದಲ್ಲಿ ಅದನ್ನು ಸಂತತಿ ಸಂತತಿಯಾಗಿ ಕೊಟ್ಟು ಈ ಲೋಕದಲ್ಲಿ ಅವಶ್ಯಕತೆಗಳನ್ನ ತೀರಿಸ್ತಿದ್ದಾರೆ. ಎಲ್ಲರೂ ಪರಲೋಕ ರಾಜ್ಯಕ್ಕೆ ಸೇರಬೇಕಾಗಿದೆ. ತಂದೆ, ಈ ಸೈತಾನನು ಪಾಪದ ಮೋಹದಲ್ಲಿ ತೃಪ್ತಿ ಇಲ್ಲದ ಜೀವಿತ ಮಾಡಿ ಎಷ್ಟು ಕೊಟ್ಟರೂ ತನ್ನ ಅಹಂಭಾವ, ಗರ್ವ, ಅಹಂಕಾರದಿಂದ ಜನಗಳನ್ನು ಇನ್ನೂ ಹೆಚ್ಚಾಗಿ ಈ ಭೋಗಗಳಲ್ಲಿ ಮುಳುಗಿಸಿ ಸಮಾಧಾನವನ್ನು ತೆಗೆದುಬಿಟ್ಟಿದ್ದಾನೆ. ಹಣ ಇದೆ, ಆದರೆ ಸಮಾಧಾನವಿಲ್ಲ. ಹಣ ಇದೆ, ಕಷ್ಟಪಡ್ತಾರೆ, ಆದರೆ ಕುಟುಂಬಗಳಿಲ್ಲ. ಈ ರೀತಿಯಾಗಿ ಮಾಡಿ ತನ್ನ ಜೀವನವನ್ನೇ ಅಪ್ಪ ನಾಶನ ಮಾಡಿಕೊಂಡವರು ಅಧಿಕವಾಗಿದ್ದಾರೆ. ಇವ್ರನ್ನೆಲ್ಲ ಬ್ಲೆಸ್ ಮಾಡಿ ಆಶೀರ್ವದಿಸಬೇಕಾಗಿ. ಆತ್ಮಿಕ ಆಹಾರವೇ ಮುಖ್ಯ. ಲೌಕಿಕವಾದದ್ದು ಆತ್ಮಿಕದಲ್ಲಿ ಇದ್ದಾಗ ಕೊಟ್ಟು ತೀರಿಸ್ತೀರ, ನಿತ್ಯ ರಾಜ್ಯಕ್ಕೆ ಸಂತತಿ ಸಂತತಿಯಾಗಿ ನಡೆಸ್ತೀರ. ನಿನ್ನ ಕೃಪೆ ಒಂದಿದ್ದರೆ ಸಾಕು, ಆರೋಗ್ಯ, ಆಯುಸ್ಸು ಅಪ್ಪ, ನಮಗೆ ಅನ್ನ ಪಾನಗಳು, ನಾವು ನಿಂತಿರೋದು ನಿರ್ಮಲವಾಗದಿರೋದು ನಿನ್ನ ಕೃಪೆ, ಕೃಪೆ, ಕೃಪೆ. ಕೃಪೆ ಒಂದಿದ್ದರೆ ಸಾಕು, ಎಲ್ಲನೂ ದೇವರು ನಡೆಸ್ಕೊಂಡು ಬರ್ತೀರ, ಅದ್ಭುತಗಳನ್ನು ಮಾಡ್ತೀರ. ಈ ಕೃಪೆಯನ್ನು ಬಿಟ್ಟು ಸಂತೃಪ್ತಿ ಇಲ್ಲದೆ ಜೀವಿಸಿ ನಮ್ಮ ಜೀವಿತ ಹಾಳು ಮಾಡಿಕೊಳ್ಳದೆ ಕಾಪಾಡಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್.